ಈ ಕನಕದಾಸರ ಜನ್ಮಸ್ಥಳಕ್ಕೆ ಹೋಗೋಣ ಬರ್ರಿ. ಅಲ್ಲಿ ಅವ್ರ ಮನೆ ಇದೆ.
ಬನ್ನಿ ಬನ್ನಿ
ಅದು ವೆಸ್ಟರ್ನ್ ಕಮೋಡ್ ಇತ್ತು ಮೇಡಮ್ ಅಲ್ಲಿ.
ಸರ್, ಎಷ್ಟು ವರ್ಷ ಆಗಿರ್ಬೋದು ಅವಾಗಲೇ ವೆಸ್ಟರ್ನ್ ಕಮೋಡು?
ಹಾಂ ವೆಸ್ಟ್ ಒಬ್ಬ ದೊಡ್ಡ ಮಹಾತ್ಮನಿಗೆ ಜನ್ಮ ನೀಡಿರ್ತಕ್ಕಂಥ ಮನೆ ಇದು. ಕಡೆ ಅವರ ಆರಾಧ್ಯ ದೈವ ರಂಗನಾಥ ಸ್ವಾಮಿ ದೇವಾಲಯನ ಕೆಡವಿರ್ತಾರೆ. ಇಲ್ಲೇ ಪಕ್ಕದಲ್ಲಿದ್ದತಕ್ಕಂಥ ಚನ್ನಕೇಶವ ದೇವಾಲಯ ಕೆಡವಿರ್ತಾರೆ. ಪ್ರಾಧಿಕಾರದಿಂದ 2008-9ರಲ್ಲಿ ಉತ್ಖನನ ಮಾಡಿದಾಗ ಅಲ್ಲಿ ಅವಶೇಷಗಳು ಸಿಕ್ಕಿದಾವೆ. ಬರ್ರಿ ಅಲ್ಲಿ ಹೋಗೋಣ. ಕನಕ ನಾಯಕ ಇದ್ದಾಗ ಇದೇ ಮನೆಯಲ್ಲಿ ಅವರ ತಮ್ಮ ಬಾಲ್ಯವನ್ನು ಕಳೆದಿದ್ದು. ಈ ಉತ್ಖನನಗೊಂಡ ತಕ್ಷಣ ಇದರ 13 ರೂಮ್ಗಳು ಸಿಕ್ಕು.
ವೀಕ್ಷಕರೇ, ಇವರೇ ಡಾಕ್ಟರ್ ಜಗನ್ನಾಥ್ ರಾಮಚಂದ್ರ ಸರ್. ಕನಕದಾಸರ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿದ್ದಾರೆ. ಸುದೀರ್ಘವಾಗಿ ಯಾರೇ ಕೇಳಿದ್ರು ಹಾವೇರಿ ಜಿಲ್ಲೆಯಲ್ಲಿ ಯಾರು ಕನಕದಾಸರ ಬಗ್ಗೆ ಅಧ್ಯಯನ ಮಾಡಿದ್ದಾರೆ, ಇತಿಹಾಸ ಯಾರು ಹೇಳ್ತಾರೆ ಅಂದರೆ ಕಾಮನ್ ಪೀಪಲ್ ಹೇಳೋದು ಜಗನ್ನಾಥ ಸರ್. ಸರ್, ನಿಮ್ಗೆ ಹೇಗೆ ಇಂಟ್ರೆಸ್ಟ್ ಬಂತು ಸರ್?
ಮೇಡಮ್, ನಾವು ಮುಂಚೆ ನಂದು ಮೂಲತಃ ಬೆಳಗಾಂ ಜಿಲ್ಲೆ ರಾಯಬಾಗ್ ತಾಲೂಕಿನ ಬಿರಡಿ ಗ್ರಾಮದವನು ನಾನು. ನಮ್ಮದೊಂದು ಫ್ರೆಂಡ್ ಸರ್ಕಲಲ್ಲಿ ಒಂದು ಒಳ್ಳೆ ಭಜನಾ ತಂಡ ಇತ್ತು. ಆ ಭಜನಾ ತಂಡದಲ್ಲಿ ಕೆಲವೊಂದು ಕನಕದಾಸರ ಕೀರ್ತನೆ ಹಾಡುವಂಥ ಸಂದರ್ಭದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಗಮನ ಸೆಳೀತಾ ಇದ್ದು. ಉದಾಹರಣೆ, ಎನಗೋ ಆಣೆ ದೇವ ನಿನಗೋ ಆಣೆ ಅಂತಕ್ಕಂಥ ಕೀರ್ತನೆಯಲ್ಲಿ ಅವರು ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಮಾತನ್ನು ಹೇಳ್ತಾರೆ. ಏನು ಅಂದರೆ, ವಿಷ್ಣು ಭಕ್ತನಾದ ನಾನು ಶಿವನ ಧ್ಯಾನ ಮಾಡದಿದ್ದರೆ ಶ್ರೇಷ್ಠ ಕಾಗಿ ನೆಲೆಯಾದಿ ಕೇಶವನಾನೆ. ವಿಷ್ಣುವಿನ ಭಕ್ತಂತೆ ಶಿವನ ಧ್ಯಾನ ಮಾಡ್ತಾನಂತೆ. ಇದು ಹೆಂಗಿದು ಭಾಳ ವಿಶೇಷ ಐತಲ್ಲ ತಳೆ ಅಂತ ಹೇಳ್ಕೊಂಡು ಆ ಕನಕದಾಸರ ಬಗ್ಗೆ ಹೆಚ್ಚಿನ ಅಧ್ಯಯನ ಮಾಡಬೇಕು ಅಂತಂದು ನನಗೆ ಆಲೋಚನೆ ಬರ್ತಾಯಿತ್ತು. ಆಮೇಲೆ MA ಮಾಡ್ಕೊಂಡ್ಮೇಲೆ ಮತ್ತು ಕನಕದಾಸರ ಸಾಹಿತ್ಯ ಕುರಿತು ನಾನು PhD ಮಾಡಿಕೊಂಡೆ.
ಓ ಗ್ರೇಟ್ ಸರ್.
ಹಾಂ
ಎಲ್ಲಿನ ಬೆಳಗಾವಿ, ಎಲ್ಲಿನ ರಾಯಬಾಗ, ಎಲ್ಲಿನ ಹಾವೇರಿ. ಹೌದು, ಇವತ್ತಿಂದ ನಮ್ಮ ಡಿಜಿಟಲ್ ಮಾಧ್ಯಮದಲ್ಲಿ ಕನಕದಾಸರ ಜೀವನ ಚರಿತ್ರೆ ಸರಣಿ ಕಾರ್ಯಕ್ರಮ ಬರುತ್ತೆ ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟ್ ಎಂದಿನಂತೆ ನಮಗಿರಲಿ. ಸರ್, ಫಸ್ಟು ಬಾಡಾದಲ್ಲಿ ನಮ್ಗೆ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ, ಯಾವ ಸ್ಥಳದಿಂದ ಪರಿಚಯ ಮಾಡ್ಕೊಳ್ಳೋಣ?
ಹ್ಞೂ ಈ ಕನಕದಾಸರ ಜನ್ಮಸ್ಥಳಕ್ಕೆ ಹೋಗೋಣ ಬರ್ರಿ. ಅಲ್ಲಿ ಅವ್ರ ಮನೆ ಇದೆ.
ಬನ್ನಿ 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 ವೀಕ್ಷಕರೇ, ಅವ್ರು ಹುಟ್ಟಿದಂಥ ಮನೆ ಇದೆ. ನಮ್ಮ ದಾಸರಲ್ಲೇ ಶ್ರೇಷ್ಠರು ಕನಕದಾಸರು. ಅವ್ರ ಕೀರ್ತನೆಗಳ ಮುಖಾಂತರ ಸಮಾಜದ ಅಂಕುಡೊಂಕುಗಳನ್ನು ತಿದ್ದಿದವರು. ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಸಾಕಷ್ಟು ವಿಚಾರಗಳಿದೆ. ಯಾಕೆ ಅಂತ ಹೇಳಿದ್ರೆ ಹಾವೇರಿ ಅನ್ನೋದು ಹಲವಾರು ಮಹಾಪುರುಷರು ಜನ್ಮ ನೀಡಿದಂಥ ಜನ್ಮಸ್ಥಳ. ಹಾಗಾಗಿ ಸರ್, ಹೆಚ್ಚಿನ ಮಾಹಿತಿನ ನೀವೇ ಹೇಳ್ಬೇಕು ನಮ್ಮ ವೀಕ್ಷಕರಿಗೆ, ಯಾಕಂದ್ರೆ ಸುದೀರ್ಘವಾಗಿ ಅಧ್ಯಯನ ಮಾಡಿದ್ದೀರಾ.
ಹ್ಞೂ ಹಾಂ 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 ಮೇಡಮ್.
ಈ ಬಾಡಾದಲ್ಲಿ ಯಾವ ಭಾಗದಲ್ಲಿ ಬರುತ್ತೆ ಕನಕದಾಸರ ಜನ್ಮಸ್ಥಳ?
ಮೇಡಮ್, ಮುಂಚೆ ಇದು ಬಾಡ ಅಂತಕ್ಕಂಥದ್ದು ಈಗ ಎರಡಿದೆ. ಅಂದರೆ ಒಂದು ಹಳೆ ಬಾಡ ಮತ್ತು ಒಂದು ಹೊಸ ಬಾಡ. ಆದರೆ ಹಳೆ ಬಾಡದಲ್ಲಿ ಈಗ ಏನೂ ಇಲ್ಲ. ಈಗೆಲ್ಲ ಅದು ಹಳೆ ಬಾಡ ಎಲ್ಲ ಏನಾಗಿದೆ, ನಾಶ ಆಗಿದೆ. ಆ ಹಳೆ ಬಾಡದ ಪ್ರದೇಶದಲ್ಲೇ ಇರ್ತಕ್ಕಂಥದ್ದು ಕನಕದಾಸರ ಒಂದು ಅರಮನೆಯ ಕುರುಹುಗಳು.
ವಾವ್, ಅರಮನೆ ಕುರುಹುಗಳು ಸಿಗ್ತಾ ಇದೆ.
ಹಾಂ, ಮತ್ತು ಅವರ ಹಾಂ
ಅದ್ರ ಜೊತೆಗೆ ಬಾಡ ಅಂತ ಗ್ರಾಮಕ್ಕೆ ಹೆಸರು ಬರ್ಲಿಕ್ಕೆ ಕಾರಣ ಏನು, ಈ ಗ್ರಾಮದ ಹಿನ್ನೆಲೆ ಏನು?
ಹಾಂ ಮೇಡಮ್, ಈ ಬಾಡ ಅಂದರೆ ಈ ಬಾಡ ಈಗ ಹೆಂಗೆ ಹಿಂದೂ ರಾಜರು ತಮ್ಮ ಹಿಂಬಾಲಕರಿಗೆ ಕೊಟ್ಟಾಗ ಅದು ಹೇಗೆ ಅಗ್ರಹಾರ ಆಗ್ತಿತ್ತು, ಹಾಗೆ ಈ ಮುಸ್ಲಿಂ ಆಡಳಿತಕಾರರು ತಮ್ಮ ಹಿಂಬಾಲಕರಿಗೆ ಏನು ಗ್ರಾಮಗಳನ್ನ ದತ್ತಿಯಾಗಿ ಕೊಟ್ಟಾಗ ಅದಕ್ಕೆ ಬಾಡ ಅಂತೇಳಿ ಅಂತ ಕರೀತಾರೆ ಅಂತ ವಿದ್ವಾಂಸರು ಕೆಲವೊಂದು ಕಡೆ ಉಲ್ಲೇಖ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಸುಮಾರು ಒಂದು 5 ರಿಂದ 6 ಬಾಡ ಅಂತಕ್ಕಂಥ ಊರು ಸಿಗುತ್ತೆ. ಅದರಲ್ಲಿ ಈ ಕನಕದಾಸರ ಬಾಡನೂ ಕೂಡ ಒಂದೇ. ಈಗ ಅದಕ್ಕೆ ಕನಕನ ಬಾಡ ಅಂತೇಳಿಂದ ಗ್ರಾಮಸ್ಥರು ಮತ್ತು ಈ ತಾಲೂಕಿನವರೆಲ್ಲ ಹೆಮ್ಮೆದಿಂದ ಹೇಳ್ಕೊತಾರೆ ಎಲ್ಲ.
ಓಕೆ, ಬನ್ನಿ ಸರ್ ನೋಡೋಣ ಹಾಗಾದ್ರೆ ಅರಮನೆ ಕುರುಹುಗಳು ಸಿಗುತ್ತಾ ಹಾಗಾದ್ರೆ?
ಸಿಗುತ್ತೆ ಸಿಗುತ್ತೆ ಸಿಗುತ್ತೆ. ಇದು ಎಲ್ಲ ಮುಂಚೆ ಪಾಳು ಬಿದ್ದಿರ್ತಕ್ಕಂಥ ಜಮೀನಿದು.
ಓಕೆ.
ಈ ಪಾಳು ಬಿದ್ದಿರ್ತಕ್ಕಂಥ ಈ ಭೂಮಿಯಲ್ಲಿ ಇನ್ನು ಮತ್ತೆ ಇಲ್ಲೆಲ್ಲ ಕೆಲವೊಂದು ಕಡೆ ಎಲ್ಲ ಈ ಹಾಳು ಮಣ್ಣಿಗಾಗಿ ಅಥವಾ ಇನ್ನಿತರ ವಸ್ತುಗಳಿಗಾಗಿ ಎಲ್ಲ ಅಗದ್ದಾರೆ.
ಹ್ಮ್
ಇಲ್ಲಿ ಅಗದಿರ್ತಕ್ಕಂಥ ಸಂದರ್ಭದಲ್ಲಿ ಒಂದಿಷ್ಟು ಪ್ರದೇಶನ ಅದು ಕನಕದಾಸರ ಮನೆ ಇದ್ದದ್ದಲ್ಲಿ ಅಲ್ಲಿ ಯಾರೂ ಹೋಗಬಾರ್ದು ಅಂತ ಹೇಳಿ ಒಂದಿಷ್ಟೆಲ್ಲ ಕಾಯ್ಕೊಂಡು ಬಂದಿದ್ರು.
ಹ್ಮ್ ಹ್ಮ್ ಹ್ಮ್
ಆದರೆ ಗ್ರಾಮಸ್ಥರು ಹೇಳೋರು, ಕನಕದಾಸರ ಮನೆಯೊಳಗೆ ನಾವೆಲ್ಲ ಅಡ್ಡಾಡಿದೀವಿ ಅನ್ನೋ ರೀತಿ ಹೇಳ್ತಾ ಇದ್ರು ಕೆಲವಷ್ಟು ಜನ ಎಲ್ಲ. ಅಂದರೆ ಅಷ್ಟರ ಮಟ್ಟಿಗೆ ಕನಕದಾಸರ ಬಗ್ಗೆ ಹೆಮ್ಮೆ ಇಟ್ಕೊಂಡು ಬಾಡು ಗ್ರಾಮಸ್ಥರು ಹೇಳ್ತಾ ಇದ್ರು. ಅವರು ಮೌಖಿಕ ಆಕಾರದ ಹಿನ್ನೆಲೆಯಲ್ಲಿನೇ ಉತ್ಖನನ ಮಾಡಿದಾಗ ಪ್ರಾಧಿಕಾರದಿಂದ 2008-9ರಲ್ಲಿ ಉತ್ಖನನ ಮಾಡಿದಾಗ ಅಲ್ಲಿ ಅವಶೇಷಗಳು ಸಿಕ್ಕಿದಾವೆ. ಬರ್ರಿ ಹೋಗೋಣ.
ಹಾಗಾದ್ರೆ ಯಾವುದೇ ದಾಖಲಾತಿ ಇಲ್ಲ ಇರ್ಲಿಲ್ಲ, ಜನಗಳು ಮೌಖಿಕವಾಗಿ ಹೇಳಿದ.
ಹಾಂ, ಮೌಖಿಕ ಆಕಾರ, ಹೌದು.
ಅದಕ್ಕೆ ಹೇಳೋದ್ರಿ ನಮ್ಮ ಜನಪದರು ಎಲ್ಲರಿಗಿಂತ ಶ್ರೇಷ್ಠರಂತ. ಯಾಕೆಂದ್ರೆ ನಮ್ಮ ಜನಪದರು ಅಂದಿನ ಕಾಲದಲ್ಲಿ ಸಮಾಜದಲ್ಲಿರುವಂಥ ಪರಿಸ್ಥಿತಿ ಆಗಿರ್ಬೋದು, ಯಾವುದೇ ಒಂದು ಮನೋರಂಜನಾತ್ಮಕವಾಗಿ ಜನಪದ ಕಲೆಗಳನ್ನ ಮೈಗೂಡಿಸ್ಕೊಂಡಿದ್ರು.
ಹಾಂ,
ಅದೇ ಬಾಯಿಂದ ಬಾಯಿಗೆ ಹಂಗೇನೆ ರೂಪಾಂತರ ಉಂಟು. ಅವ್ರು ನೋಡಿ ಹಿಂಗೆ ಪರ್ಟಿಕ್ಯುಲರ್ ಆಗಿ ಇದೇ ಜಾಗದಲ್ಲಿ ಬಾಡಾ ಗ್ರಾಮದಲ್ಲಿ ಕನಕನ ಅರಮನೆ ಇತ್ತು ಇದೆ ಅಂತ ಹೇಳಿದಾಗ ಉತ್ಖನನ ಮಾಡಿದಾಗ ಅರಮನೆ ಅವಶೇಷಗಳು ಸಿಕ್ತಂತೆ. ವಾ, ನಮ್ಮ ಪೂರ್ವಜರು ಎಷ್ಟು ಅದೃಷ್ಟಶಾಲಿಗಳು, ಮತ್ತೆ ಅವರ IQ power ಇದೆಯಲ್ಲ, ಅದಕ್ಕೆ ನಿಜವಾಗ್ಲೂ ಮೆಚ್ಚಬೇಕು. ಬನ್ನಿ ಸರ್ ಹೋಗೋಣ.
ನಿಜ ನಿಜ ಮೇಡಮ್. ಯಾಕಂದರೆ ಅವರು ಕೆಲವಷ್ಟು ಹೇಳಿದ್ದ ಬಾಗಿಲುಗಳು ಸಹಿತ ಅದೇ ದಿಕ್ಕಿಗೇನೆ ಇದ್ದದ್ದು. ಬಹುಶಃ ಬೇರೆ ಯಾರಾದರೂ ಇಲ್ಲ ಈ ದಿಕ್ಕಿಗಿತ್ತು, ಈ ದಿಕ್ಕಿಗೆ ಇರಬಹುದು ಹಿಂಗಂತ ಊಹೆ ಇರಲಿಲ್ಲ. ಹಿಂಗೆ ಇತ್ತು, ನಾವೆಲ್ಲ ಆ ಮನೆಯೊಳಗೆ ಅಡ್ಡಾಡಿದೀವಿ ಅನ್ನೋ ಥರ ಹೇಳ್ತಾ ಇದ್ರು. ಆ ಉತ್ಖನನ ಆದಮೇಲೆ ಹಾಗೆ ಸಿಕ್ತದು.
ವಾವ್,
ಹಾಂ, ಉತ್ಖನನ ಆದಮೇಲೆ ಹಾಗೆ ಸಿಕ್ತು.
Okay, great.
ಹಾಂ,
ಎಲ್ಲಿ ಸರ್
ಇದು ಎಲ್ಲ ಮುಂಚೆ ಮಣ್ಣು ಮುಚ್ಚಿತ್ತು, ಇದೆಲ್ಲ ಮಣ್ಣಿನ ದಿಬ್ಬ ಇತ್ತು.
ಇದೆಲ್ಲ? ಕಂಪ್ಲೀಟ್
ಹಾಂ, ಪ್ರಾಧಿಕಾರದಿಂದ, ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರದಿಂದ ಉತ್ಖನನ ಮಾಡಿದಾಗ ಸುಮಾರು 13 ರೂಮ್ಗಳು ಸಿಕ್ಕಿದ್ದಿಲ್ಲಿ.
ಅರಮನೆಯಲ್ಲಿ.
ಹಾಂ, 13 ರೂಮ್ಗಳು.
ಓಕೆ.
ಕನಕದಾಸರ ಅಂದರೆ ಕನಕ ನಾಯಕ ಇದ್ದಾಗ ಇದೇ ಮನೆಯಲ್ಲಿ ಅವರ ತಮ್ಮ ಬಾಲ್ಯವನ್ನು ಕಳೆದಿದ್ದು. ಅವ್ರ ಜನನಾದದ್ದು ಬೇರೆ ಕಡೆ, ಅವ್ರ ತಾಯಿ ತವರೂರಲ್ಲಿ. ಆದರೆ ಅವ್ರ ಬಾಲ್ಯವನ್ನು ಕಳೆದು ಅವರ ದಣ್ಣಾಯಕ ಪಟ್ಟಾಧಿಕಾರವನ್ನು ತಗೊಂಡದ್ದು ಎಲ್ಲ ಈ ಅರಮನೆಯಲ್ಲೇ. ಈ ಅರಮನೆಯಲ್ಲಿ ಇದ್ಕೊಂಡು ಬಂಕಾಪುರದ ಕೋಟೆಯ ಮೂಲಕ ದಣ್ಣಾಯಕ ಅಧಿಕಾರವನ್ನು ನಡೆಸ್ತಾ ಇದ್ರು.
ಈ ಉತ್ಖನನಗೊಂಡ ತಕ್ಷಣ ಇದ್ರ 13 ರೂಮ್ಗಳು ಸಿಕ್ಕು. ಆಗಲೇ ವೆಸ್ಟರ್ನ್ ಕಮೋಡ್ ಇತ್ತು ಆ ಮೂಲೆಯಲ್ಲಿ.
ವೆಸ್ಟರ್ನ್ ಕಮೋಡ್ ಎಲ್ಲಿ ಸರ್ ನೋಡ್ಬೋದಾ?
ಹಾಂ, ಅದು ಈಗ ನಾಶ ಆಗಿದೆ ಒಂದಿಷ್ಟು ಏನು ಮಾಡಿಕೊಂಡು. ಇದು ಸ್ವಲ್ಪ ತಾಂತ್ರಿಕ ತೊಂದರೆಯಿಂದ ಇದನ್ನ ಹಾಗೆ ಬಿಟ್ಟಿದೆ. ಆಮೇಲೆ ಇದು ಪ್ರಾಧಿಕಾರದಿಂದ ಎಲ್ಲ ನೀಟಾಗಿ ಮಾಡಬೇಕು ಅಂತೇಳಿ. ಇದೆಲ್ಲ ಹಳೆ ಗೋಡೆ, ಇದು ಹಳೆ ಗೋಡೆ. ಇದೊಂದಿಷ್ಟು ನಾವು ಇಟ್ಟದ್ದು, ಅದ್ರ ಕೆಳಗಿಂದ ಇದ್ದದ್ದೆಲ್ಲ ಹಳೆ ಗೋಡೆ. ಹಾಂ, ಇಲ್ಲೆಲ್ಲೋ ಅಲ್ಲಿ ಅದು ವೆಸ್ಟರ್ನ್ ಕಮೋಡ್ ಇತ್ತು ಮೇಡಮ್ ಅಲ್ಲಿ.
ಸರ್ ಎಷ್ಟು ವರ್ಷ ಆಗಿರ್ಬೋದು ಅವಾಗ್ಲೇ ವೆಸ್ಟರ್ನ್ ಕಮೋಡು?
ಹಾಂ ಹಾಂ, ವೆಸ್ಟರ್ನ್ ಕಮೋಡ್ ಅಂದರೆ ಇವರೇ ಈಗ ಹೆಂಗೆ ವಿಜಯನಗರದ ಶ್ರೀಕೃಷ್ಣ ದೇವರಾಯ ಅಥವಾ ಹಕ್ಕಬುಕ್ಕರ ಯಾವುದೋ ಒಂದು ಅರಮನೆಯಲ್ಲಿನೂ ಕೂಡ ಆ ರೀತಿ ಇದೆ, ಅದೇ ರೀತಿ ಇಲ್ಲಿ ಇವರು ಕೂಡ ಮಾಡ್ಕೊಂಡಿದ್ರು.
ಓ ಗ್ರೇಟ್.
ಹಾಂ, ಇದು ಆನೆ ಹೊಂಡ ಅಂತೇಳಿ ಅಂದು. ಇದು
ಅಂದ್ರೆ ಅದ್ರ ಕಾನ್ಸೆಪ್ಟ್ ಏನು ಸರ್?
ಆನೆ ಹೊಂಡ ಅಂದರೆ ಈ ಎಲ್ಲಿ ಅರಮನೆಗಳು ಇರ್ತಾವೋ ಮತ್ತು ಎಲ್ಲಿ ಈ ಆಸ್ಥಾನದ ರಾಜರು ಅಥವಾ ದಣ್ಣಾಯಕರು ಇರ್ತಾರೋ ಅವರು ಆಸ್ಥಾನದೊಳಗೆ ಆನೆಗಳು ಇರ್ತಾವಲ್ಲ, ಆ ಆನೆಗಳ ಆರೈಕೆ ಮಾಡಲಿಕ್ಕೆ ಒಂದು ಹೊಂಡ, ನೀರಿನ ಹೊಂಡ, ನೀರಿಗಾಗಿ ಅಥವಾ ಇನ್ನಿತರ ಇದಕ್ಕಾಗಿ ಮಾಡಿರ್ತಕ್ಕಂಥ ಹೊಂಡ.
ಒನ್ ಡೇ ನೋಡ್ಬೋದು.
ಹಾಂ, ನೋಡ್ಬೋದು. ಈಗೆಲ್ಲ ಸ್ವಲ್ಪ ಮುಚ್ಚಿದೆ ಅದು.
ಓಕೆ, ನೋಡಿ ವೀಕ್ಷಕರೇ, ಸರಿ ಹೇಳ್ದಂಗೆ ನಾವು ನಿಂತಿರೋ ಸ್ಥಳನೇ ಕನಕದಾಸರ ಒಂದು ಅರಮನೆ, ಅವರು ಬಾಲ್ಯ ಜೀವನ ಕಳೆದಂಥ ಸ್ಥಳ.
ಹಾಂ
ಅದ್ರ ಕುರುಹುಗಳನ್ನ ನಾವು ನೋಡ್ಬೋದು. ಇಲ್ಲೆಲ್ಲ ಕಲ್ಲೆಲ್ಲ ನೋಡ್ತಾ ಇದೀವಲ್ಲ, ಅವಾಗಿನ ಕಾಲದ ಗಾರೆ ಮತ್ತು ಮನೆಗಳನ್ನ ಕನ್ಸ್ಟ್ರಕ್ಷನ್ನು ಯಾವ ರೀತಿ ಇತ್ತಂತ ಮಾದರಿಯಾಗಿ ಯಥಾವತ್ತಾಗಿ ಅದೇ ರೀತಿ ಉಳಿಸ್ಕೊಂಡಿದ್ದಾರೆ. ಸರಿಸುಮಾರು 13 ಕೊಠಡಿಗಳ ಒಂದು ಅತ್ಯದ್ಭುತವಾದಂಥ ಅರಮನೆ Kanaka aramane ಆಗಿತ್ತು ಸರ್. ಇದು ಒಂದು ವೆಸ್ಟರ್ನ್ ಕಮೋಡ್ ರೀತಿ ಇತ್ತು ಅಂತ ಹೇಳಿದ್ರೆ, ಅದಾದ ನಂತರ ರೂಮ್ಗಳು ನೋಡೋಣ ಬನ್ನಿ.
ಹ್ಞೂ ಹಾಂ, ರೂಮ್ಗಳು ನೋಡೋಣ ಬನ್ರಿ. ಇಲ್ಲಿ ತನಕ ಇದು ಉತ್ಖನನಗೊಂಡ ಮೇಲೆ ಇವ್ರು ಹೇಳಿದರು, ವಿದ್ವಾಂಸರೆಲ್ಲ ಅಭಿಪ್ರಾಯಪಟ್ಟರು. ಡಾಕ್ಟರ್ ಅ ಸುಂದರ್ ಅವರು ಅವರ ನೇತೃತ್ವದಲ್ಲಿ ಶಿವಮೊಗ್ಗದ SG Samakka ಅವರ ಸಮ್ಮುಖದೊಳಗೆ ಇದು ನಡೀತು, ಉತ್ಖನನ ನಡೀತು.
ಎಷ್ಟು ವರ್ಷ ಆಯ್ತು ಸರ್ ಉತ್ಖನನ ಮಾಡಿ? ಯಾವಾಗ ಆರಂಭ ಮಾಡಿದ್ದು ಉತ್ಖನನ ಮಾಡಲಿಕ್ಕೆ?
ಉತ್ಖನನ ಅದು 2009ರಲ್ಲಿ ಉತ್ಖನನ ಪ್ರಾರಂಭ ಮಾಡಿದ್ವಿ.
ಓಕೆ.
ಒಂದು 4-5 ತಿಂಗಳಲ್ಲಿ ಇದು ಪೂರ್ಣಗೊಂಡಿತು.
ಹ್ಮ್
ಇದಕ್ಕೆಲ್ಲ ಬೇಸ್ಮೆಂಟು ಬಾಡ ಗ್ರಾಮದ ಎಲ್ಲ ಹಿರಿಯರ ಮೌಖಿಕ ಆಕರಣೆ ಇದಕ್ಕೆ ದಾಖಲಾತಿ ಒದಗಿಸಿದ್ದು ಹೊರತಾಗಿ ಬೇರೆ ಏನೂ ಇರಲಿಲ್ಲ. ಇದು ಉತ್ಖನನಗೊಂಡ ನಂತರ ಕೆಲವಷ್ಟು ಜನ ವಿದ್ವಾಂಸರು ಬಂದು ಏ ಇಲ್ಲೇನೂ ಇಲ್ಲ, ಇಲ್ಲೇನೂ ಇಲ್ಲ ಅಂತ ಹೇಳಿದರು. ಆದರೆ ಗ್ರಾಮಸ್ಥರು ಹೇಳ್ತಿದ್ರು, ಏ ಇಲ್ಲ ರೀ, ಇಲ್ಲೇ ಇದೆ, ಕನಕದಾಸರ ಅರಮನೆ ಇಲ್ಲೇ ಇದೆ ಅಂತ ಹೇಳ್ತಾಯಿದ್ರು.
ಹ್ಮ್ ಹ್ಮ್
ಆದರೆ ಇದು ಇಲ್ಲೆಲ್ಲ ಮಣ್ಣಲ್ಲಿ ಮುಚ್ಚಿತ್ತಿದ್ದು, ಇದೊಂದು ದೇವಸ್ಥಾನ ಇತ್ತು. ಈ ಅರಮನೆ ಇಲ್ಲೇ ಐತಿ ಅನ್ನೋ ಒಂದು ಕಾರಣಕ್ಕಾಗಿ ಈ ದೇವಸ್ಥಾನವನ್ನು ಕಟ್ಟಿದ್ರು. ಮತ್ತು ಕಟ್ಟಿ ಇಲ್ಲೊಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡಿದರು.
ಹ್ಮ್ ಹ್ಮ್ ಹ್ಮ್.
ಈ ಕನಕದಾಸರ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಈ ದೇವಸ್ಥಾನವನ್ನು ಕಟ್ಟಿ ಕೊಟ್ಟವರು 1965ರೊಳಗೆ ಇಲ್ಲಿ ಬಂಕಾಪುರದ ಹಂಡೆ ಮನೆತನದವರು ಮತ್ತು ಹಾನಗಲ್ ಮನೆತನದವರು ಇದಕ್ಕೆಲ್ಲ ದೇಣಿಗೆ ನೀಡಿ ಗುರುಶಾಂತಪ್ಪ ಮಲ್ಲಪ್ಪ ಹಾನಗಲ್ ಮತ್ತು ಗುರುಶಾಂತವ ಬಾಬುರಾವ್ ಹಂಡೆ ಅವರ ಸ್ಮರಣಾರ್ಥ ಇದನ್ನು ಕಟ್ಟಿಸಿಕೊಟ್ರವರು.
ಓ, ಇಲ್ಲೇ ಹೆಸರು ಬರ್ದಿದಾರಲ್ಲ. ಹಾ ಹಾ. ಹ್ಮ್. ಹ್ಮ್. ಹ್ಮ್.
ಆ ಒಂದು ಕಾರಣಕ್ಕಾಗಿ ಇಲ್ಲೇ ಅರಮನೆ ಇತ್ತು ಅಂತೇಳಿ ಒಂದು ಅವಾಗಿಂದಲೂ ಅವರು ಹೇಳ್ಕೊತ ಬರ್ತಾಯಿದ್ರು. ಪ್ರಾಧಿಕಾರದಿಂದ ಉತ್ಖನನ ಮಾಡಿದಾಗ ಇಂತಹ ಅದ್ಭುತವಾಗಿರ್ತಕ್ಕಂಥ ಇದೊಂದು ಬೇಸ್ಮೆಂಟ್ ಸಿಕ್ತು. ವಿದ್ವಾಂಸರು ನೀವು ನಿನ್ನೆಯ ದಿನಗಳನ್ನು ಹುಡುಕಿದ್ದೀರಿ ಅಂತೇಳಿ ಹೇಳಿ ಎಂಥ ಒಂದು ಸ್ಟೇಟ್ಮೆಂಟ್ ಕೊಟ್ರಂದರೆ, ಇಲ್ಲಿಯವರೆಗೆ ಉತ್ಖನನಗೊಂಡಿರ್ತಕ್ಕಂಥ ನಿವಾಸದ ಕಟ್ಟಡಗಳಲ್ಲಿ ಅತಿ ದೊಡ್ಡ ಕಟ್ಟಡ ಇದು.
ಓ, ಎಷ್ಟು ಎಕರೆ ಇದೆ ಸರ್ ಹಾಗಾದ್ರೆ?
ಹಾಂ, ಇದು ಎಕರೆ ಇಲ್ಲ ಮೇಡಮ್, ಅಂದರೆ 13 ರೂಮ್ಗಳದ್ದು ಅಂದರೆ ಸುಮಾರು ದೊಡ್ಡದಾಗೇನೆ ಇದೆ ಇದು.
ಹ್ಮ್ ಹ್ಮ್.
ಅವಾಗ ಮತ್ತೆ ಏನು ಇರಬೇಕು, ಆಮೇಲೆ ಇದೆಲ್ಲ ಈ ದೊಡ್ಡ ದೊಡ್ಡ ಕಂಬಗಳು ಇರ್ತಕ್ಕಂಥ ಕಲ್ಲುಗಳಿದ್ದು, ಕೆಲವಷ್ಟು ಸುಟ್ಟದ್ದು ಏನಿತ್ತು ಅಂದರೆ ಮೌಖಿಕ ಆಕಾರ ಪ್ರಕಾರ ಕನಕದಾಸರ ಅರಮನೆ ಸುಟ್ಟು ಹೋಯ್ತು ಅಂತೇಳಿ.
ಓಕೆ, ಅದ್ರ ಬಗ್ಗೆ ನೆಕ್ಸ್ಟ್ ಮಾತಾಡೋಣ ಸರ್.
ಹಾಂ ಹಾಂ ಹಾಂ
ಉತ್ಖನನ ಮಾಡೋದಕ್ಕಿಂತ ಮುಂಚೆ ಈ ಪ್ರದೇಶ ಹೇಗಿತ್ತು?
ಹ್ಞೂ ಮಣ್ಣಿನ ದಿಬ್ಬ ಇತ್ತು ಮೇಡಮ್, ಮಣ್ಣಿನ ಕಂಪ್ಲೀಟ್ ಮಣ್ಣಿನ ದಿಬ್ಬ ಇತ್ತು.
ಕಂಪ್ಲೀಟ್.
ಒಂದಿಷ್ಟು ಜನ ಈ ದೇವಸ್ಥಾನಕ್ಕೆ ಬರಲಿಕ್ಕೆ ಒಂದು ಸ್ವಲ್ಪ ಸ್ವಚ್ಛವಾಗಿತ್ತು. ಈ ಕಡೆ ಎಲ್ಲ ಹಳೆಯ ಗ್ರಾಮ ಇದು. ಮನೆ ಕಟ್ಟಲಿಕ್ಕೆ ಆ ಮಣ್ಣಿನ ಸಲುವಾಗಿ ಅಥವಾ ಇನ್ನಿತರ ಸಲುವಾಗಿ ಎಲ್ಲ ಅಗದದ್ದು ಎದ್ನಿತ್ತು, ಎಲ್ಲ ಗಿಡಗಂಟೆಯಿಂದ ಕೂಡಿತ್ತಿದ್ದು. ಹಾಂ, ಆದರೂ ಗ್ರಾಮಸ್ಥರು ಇದು ಕನಕದಾಸರ ಅರಮನೆ ಅಂತೇಳಿ ಒಂದು ವ್ಯವಸ್ಥಿತವಾಗಿ ಕಾಪಾಡ್ಕೊಂಡು ಬಂದಿದ್ದರು.
Great sir. ಆ ಗ್ರಾಮಸ್ಥರಿಗೆ ನಮ್ಮ ಕಡೆಯಿಂದ ಒಂದು ಬಿಗ್ ಸಲ್ಯೂಟ್ ಹೊಡಿತೀನಿ.
ಹ್ಞೂ.
ಯಾಕೆ ಅಂತ ಹೇಳಿದ್ರೆ ಆ ಊರಿನ ಆ ಜನತೆ, ಆ ಭಾಗದ ಜನತೆಯವರೇ ಆ ಊರಿನಲ್ಲಿ ನಡೆದಂಥ ಇತಿಹಾಸ ಸ್ಥಳ ಸ್ಮಾರಕಗಳನ್ನ ಸಂರಕ್ಷಣೆ ಮಾಡಬೇಕು. ಹಾಗಾಗಿ ಅವ್ರು ನೋಡಿದಂಥ, ಅವ್ರ ಹಿರಿಯರು ಹೇಳಿದಂಥ ಕಥೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.